ಮಧುದೈತ್ಯನ ಸಂಹರಿಸಿದ ದೇವಗೆ ಮಧುಸೂದನಗೆ ನಮೋ ನಮೋ, ಮಧುಸೂದನಗೆ ನಮೋ ನಮೋ, ಮಧುಸೂದನನಿಗೆ ನಮೋ ನಮೋ. ಮಧುರ ವೇಣುನಾದ ಮಾಡುವನಿಗೆ ಮಧುರಾನಾಥಗೆ ನಮೋ ನಮೋ, ಮಧುರಾನಾಥಗೆ ನಮೋ ನಮೋ. ಮಧುದೈತ್ಯನ ಸಂಹರಿಸಿದ ದೇವಗೆ ಮಧುಸೂದನನಿಗೆ ನಮೋ ನಮೋ, ಮಧುಸೂದನನಿಗೆ ನಮೋ ನಮೋ. ಸಾಧು ಸಜ್ಜನರ ಸದಾ ಕಾಯುವಗೆ ಸಾಧನೆಗೆ ಗುರಿಯಾದವಗೆ, ಸಾಧು ಸಜ್ಜನರ ಸದಾ ಕಾಯುವಗೆ ಸಾಧನೆಗೆ ಗುರಿಯಾದವಗೆ, ಸಾಧಾರಣವಲ್ಲದ ಶಕ್ತಿ ಇರುವಗೆ ಆಧಾರವಾಗೆಲ್ಲರೊಳಗಿರುವವಗೆ, ಆಧಾರವಾಗೆಲ್ಲರೊಳಗಿರುವವಗೆ, ಮಧುದೈತ್ಯನ ಸಂಹರಿಸಿದ ದೇವಗೆ ಮಧುಸೂದನನಿಗೆ ನಮೋ ನಮೋ, ಮಧುಸೂದನನಿಗೆ ನಮೋ ನಮೋ. ಸುಧೆಯ ಕೊಟ್ಟ ಪರಮಾತ್ಮನು ನೀನೇ, ರಾಧೆಯ ಮನಗೆದ್ದವ ನೀನೇ. ಸುಧೆಯ ಕೊಟ್ಟ ಪರಮಾತ್ಮನು ನೀನೇ, ರಾಧೆಯ ಮನ ಗೆದ್ದವ ನೀನೇ. ನಿಧಿ ಸನ್ನಿಧಿ ದಯಾನಿಧಿ ನೀನೇ, ನಿಧಿ ಸನ್ನಿಧಿ ದಯಾನಿಧಿ ನೀನೇ, ದಧಿಘೃತ ಕ್ಷೀರ ಪ್ರಿಯ ನೀನೇ ಸ್ವಾಮಿ, ದಧಿಘೃತ ಕ್ಷೀರ ಪ್ರಿಯ ನೀನೇ. ಮಧುದೈತ್ಯನ ಸಂಹರಿಸಿದ ದೇವಗೆ ಮಧುಸೂದನಗೆ ನಮೋ ನಮೋ, ಮಧುಸೂದನಗೆ ನಮೋ ನಮೋ. ಆದಿವ್ಯಾಧಿಗಳ ಕಳೆದು ಸಂರಕ್ಷಿಸು, ಸಾಧಿಸುವ ಛಲ ನೀ ತುಂಬಿಸು. ಆದಿವ್ಯಾಧಿಗಳ ಕಳೆದು ಸಂರಕ್ಷಿಸು, ಸಾಧಿಸುವ ಛಲ ನೀ ತುಂಬಿಸು. ಬಾಧಿಸುವ ಕರ್ಮ ಫಲ ಅಳಿಸು, ಬಾಧಿಸುವ ಕರ್ಮ ಫಲ ಅಳಿಸು. ಶ್ರೀನಿಧಿ ಸಿರಿಗರಿಯೇ ಸಂರಕ್ಷಿಸು, ಶ್ರೀನಿಧಿ ಸಿರಿಗರಿಯೇ ಸಂರಕ್ಷಿಸು, ಶ್ರೀನಿಧಿ ಸಿರಿಗರಿಯೇ ಸಂರಕ್ಷಿಸು, ಶ್ರೀನಿಧಿ ಸಿರಿಗರಿಯೇ ಸಂರಕ್ಷಿಸು. ಮಧುದೈತ್ಯನ ಸಂಹರಿಸಿದ ದೇವಗೆ ಮಧುಸೂದನನಿಗೆ ನಮೋ ನಮೋ, ಮಧುಸೂದನನಿಗೆ ನಮೋ ನಮೋ, ಮಧುಸೂದನನಿಗೆ ನಮೋ ನಮೋ. ಧನ್ಯವಾದಗಳು.